ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಐ ಹಾಗೂ ವಿ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ಎಲ್ಲರಿಗೂ ಮೊದಲನೇದಾಗಿ ವಿಶ್ವ ತಂದೆಯರ ದಿನಾಚರಣೆಯ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಆಜಾದ್ ಯುವ ಫೌಂಡೇಶನ್ ವತಿಯಿಂದ ಇಂದು ಆನೇಕಲ್ನ ಪ್ರತಿಷ್ಠೆ ಎಲ್ಲ ಕಾಲೇಜಿನ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ, ಡಿಸ್ಟಿಂಕ್ಷನನ್ನು ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಸನ್ಮಾನ ಸಮಾರಂಭ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದರು. ಆಯೋಜನೆ ಮಾಡಿದಂಥ ಈ ಒಂದು ಎಲ್ಲ ಫೌಂಡೇಶನ್ ಯುವ ವೇದಿಕೆಯ ಫೌಂಡೇಶನ್ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಆಜಾದ್ ಸಂಸ್ಥೆಗೆ. ಹಾಗಾಗಿ ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ನೋಡೋಣ, ನೋಡಿಕೊಂಡು ಬರೋಣ ಬನ್ನಿ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ.
ನವ ನವೋತ್ಸಾಹ ಯುವ ಮಿತ್ರರೆಲ್ಲರೂ ಸಹ ಈ ಸಮಾಜಕ್ಕೆ ಏನಾದರೂ ನಾವು ದುಡಿದಾಗ ಮಾತ್ರ ನಮ್ಮ ಜೀವನ ಪಾವನವಾಗುತ್ತದೆ ಎಂಬುದನ್ನು ಆಲೋಚನೆ ಮಾಡಿ ಆಜಾದ್ ಚಂದ್ರಶೇಖರ್ ಆಜಾದ್ ಫೌಂಡೇಶನ್ ಅಂತ ಮಾಡಿಕೊಂಡು ಆ ಆಜಾದ್ ಫೌಂಡೇಶನ್.
Four, three, two, one.
ಈ ಸುದ್ದಿ ತಂದವಳಾರಮ್ಮ, ಈ ಸುದ್ದಿ ತಂದವಳಾರಮ್ಮ, ಈ ಅಯ್ಯ, ನಿನ್ನ ಮನಸ್ಸು ಶಾಲೆ ಬರಬೇಡ. ನೀವು ಹಿಂಗೆ ನೂರು ಕಾಲ ರಾಜನ್ ತರ ಬಾಳ್ಬೇಕು. ಬಹಳ ಕಷ್ಟದಲ್ಲಿ ಏನಾದ್ರು ಸಹಾಯ ಮಾಡಬಹುದಾ? ಎಲ್ಲಿ ಮಾಡೋಣ? ನೀನು ಮೊಬೈಲ್ ಇದೆಯಾ? ಮೊಬೈಲ್ ಇಲ್ಲ, ಮೊಬೈಲ್ ಇಲ್ಲ. ನಾನು ಬೈತಾನೆ.
ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ನೀರು ನಿಂತಿರೋ ನೋಡ್ಕೋಬೇಕು, ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಆದಷ್ಟು ಮೊಸ್ಕಿಟೋ ಕಾಯಿಲ್ ಬಳಸಿ. ಈ ತರ ಎಚ್ಚರಿಕೆಗಳನ್ನ ವಹಿಸಿ. ಮನುಷ್ಯನಲ್ಲಿ ಎರಡು ಇರುತ್ತೆ ಬ್ರೈನಲ್ಲಿ, ಮೆದುಳಲ್ಲಿ. ಒಂದು ಇಂಟೆಲಿಜೆಂಟ್ ಕೋಶಂಟ್, ಎರಡನೇದು ಎರಡನೇದು ಎಮೋಷನಲ್ ಕೋಶಂಟ್. ಇಂಟೆಲಿಜೆಂಟ್ ಕೋಶಂಟ್ ಒಂದು.
ಮಕ್ಕಳಿಗೂ ಒಂದು ಸ್ಫೂರ್ತಿ ಬರುತ್ತೆ, ಮತ್ತೆ ಪೇರೆಂಟ್ಸ್ ನಮಗೂ ಸ್ಫೂರ್ತಿ ಬರುತ್ತೆ, ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಇನ್ನು ಮುಂದಕ್ಕೆ ಒಳ್ಳೆ ಹೆಸರು ಮಾಡ್ಬೋದು ಅನ್ನೋ ಒಂದು ನಮ್ಗೆ ಅಭಿ ನಮಗೂ ಅಭಿಪ್ರಾಯ ಬರುತ್ತೆ. ತುಂಬಾ ಧನ್ಯವಾದಗಳು ಆಜಾದ್ ಆಜಾದ್ ಯುವ ಫೌಂಡೇಶನ್ ಅವರಿಂದ. ತುಂಬಾ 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 ಧನ್ಯವಾದಗಳಪ್ಪ, ತುಂಬಾ thanks.
ಆಜಾದ್ ಅಂದ್ರೆ ಸ್ವತಂತ್ರ ಅಂತ. ಈ ಮಕ್ಳು ಈಗ ಅಂಬೆಗಾಲ್ ಇಟ್ರು ಇಷ್ಟು ಚೆನ್ನಾಗಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಆನೇಕಲ್ಲಲ್ಲಿ ಎಲ್ಲಾ ಕಾಲೇಜಸ್ ಅಲ್ಲೂ ಅಂದ್ರೆ ಟೋಟಲಿ ಆಗಿ ಎಲ್ಲಾ ಕಡೆ ಕೊಡ್ತಾರೆ. ಬಟ್ ಒಂದೊಂದು ಕಾಲೇಜ್ಗೂ ಹೋಗಿ ಒಂದೊಂದ್ ಮಗುನು ಹಿಡ್ದು ಒಂದೊಂದು ಸಪ್ರೇಟ್ ಸಪ್ರೇಟ್ ಕರ್ಕೊಂಡ್ ಬಂದು ಅವ್ರನ್ನ ತುಂಬಾ ಅಭಿವೃದ್ಧಿ ಆಗೋಕೆ ಮುಂದಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ. ನಾನು ಇದೊಂದೇ ಫೌಂಡೇಶನ್ ಇಂದ ಈ ತರ ಕಾರ್ಯಕ್ರಮನ ನೋಡಿದ್ದು. ಆ ಇದು ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ, ಜನರ ಆಶೀರ್ವಾದ ಬೆಂಬಲ ಇನ್ನೂ ಮುಂದೆ ಸಿಗ್ಲಿ ಅಂತ ನಾನು ಆಶಿಸ್ತೀನಿ.
ತುಂಬ ಸಪೋರ್ಟ್ ಇದೆ. ಅಂದರೆ ಅವಳು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಕ್ಕೆ ನನ್ನ ಮಗಳು ಮುಂದಕ್ಕೆ ಬಂದಿದ್ದಾಳೆ ಇವತ್ತು ಓದಿ. ಮತ್ತು ಆಜಾದ್ ಯುವ ಫೌಂಡೇಶನ್ನು ಇವತ್ತು ಎಲ್ಲ ಮಕ್ಕಳನ್ನ ಕರೆಸ್ಕೊಂಡು ಈ ಥರ ಅವಾರ್ಡ್ ಕೊಟ್ಟಿರೋದಕ್ಕೆ, ಅವಾರ್ಡ್ ಫೆಸಿಲಿಟಿ ಇದು ಫೆಲ್ಸ್ ಈ ಅವಾರ್ಡ್ ಫಂಕ್ಷನ್ ಮಾಡಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು ನಮ್ಮ ಕಡೆಯಿಂದ.
ಮೊದಲಿಗೆ ತಂದೆ ದಿನದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು ಆಜಾದ್ ಫೌಂಡೇಶನ್ ಎಲ್ಲರಿಗೂ ಧನ್ಯವಾದಗಳು. ಯಾಕೆಂದರೆ ಇವತ್ತು ಕಾರ್ಯಕ್ರಮ ಒಬ್ಬರು ಮಾಡೋಕ್ಕಾಗಲ್ಲ, ಎಲ್ಲ ಕೈ ಜೋಡಿಸೋಣ ಆಗೋದು. ಹಾಗೆ ಸೆಕೆಂಡ್ ಪಿ ಯು ಸಿ ಮಕ್ಕಳಿಗೆ ಇವತ್ತು ಸನ್ಮಾನ ಇಟ್ಕೊಂಡಿದ್ರಿ. ಯಾಕೆ ಸನ್ಮಾನ ಅಂದರೆ ಸೆಕೆಂಡ್ ಪಿ ಯು ಸಿ ಆದಮೇಲೆ ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಿದೆ, ಆ ಮಕ್ಕಳು ಮುಂದೆ ಭವಿಷ್ಯ ರೂಪಿಸ್ಬೇಕಾಗಿ ಹೋಗಲಿ ಅಂತ ನಮ್ಮ ಟೀಮಿಂದ ಎಲ್ಲ ಸನ್ಮಾನ ಇಟ್ಕೊಂಡಿದ್ರಿ. ಹಾಗೆ ಸ್ವಲ್ಪ ಮಕ್ಕಳು ಸಮಾಜದ ಬಗ್ಗೆ ಕಾಲೇಜಿಗೆ ಇದ್ಕೊಂಡು ಹೋಗಬೇಕಾಗಿ ವಿನಂತಿ.
ಸರ್, ಈ ಕಾಲದಲ್ಲಿ ಯುವಕರು ದುಡ್ಡು ಮಾಡೋದು ನೋಡ್ತಾರೆ, ನಿಮ್ಗೆ ಯಾಕೆ ಈ ರೀತಿ ಸೇವೆ ಮಾ ಸೇವೆ ಮಾಡಬೇಕು ಅಂತ ಮನಸ್ಸು ಬಂತು?
ಸರ್, ಯಾಕೆಂದರೆ ನಾವು ಸ್ಕೂಲ್ಗೆ ಹೋಗುವಾಗ ನಮ್ಗೇನೂ ಇರಲಿಲ್ಲ. ನಮ್ಮ ಥರ ಈ ಮಕ್ಕಳು ಆಗೋದು ಬೇಡ, ನಮ್ಮ ಕೈಲಾಗಿದ್ದು ಮಾಡೋಣ ಅಂತ ಒಂದು ಉದ್ದೇಶದಿಂದ ಮಾಡ್ತಾಯಿದ್ರು ಅಷ್ಟೇ. ಆಮೇಲೆ ತಂದೆ ತಾಯಿ ದಯವಿಟ್ಟು ಮಕ್ಕಳು ಕಾಲೇಜಿಗೆ ಹೋಗುವಾಗ ಮಕ್ಕಳು ಏನು ಮಾಡ್ತಾವ್ರೆ, ಓದ್ತಾ ಇದ್ದಾರಾ ಅಂತ ತಿಂಗಳಿಗೆ ಒಂದ್ಸತಿ ವಿಸಿಟ್ ಕೊಟ್ಟು ಮಕ್ಕಳ ಬಗ್ಗೆ ಗಮನ ಹರಿಸ್ಬೇಕಾಗಿ ವಿನಂತಿ. ಯಾಕಂದರೆ ಎಸ್ ಎಲ್ ಸಿ ಮಕ್ಕಳೆಲ್ಲ ಇವತ್ತು ಹಾಳಾಗ್ತಾ ಇದ್ದಾರೆ. ಇನ್ನು ಸೆಕೆಂಡ್ ಪಿ ಯು ಸಿ ಅಂತೂ ಹೇಳೋಕ್ಕಾಗಲ್ಲ, ಗಾಂಜಾ ನಿಶೆ ಎಲ್ಲ ಹೋಗ್ತಾ ಇದ್ದಾರೆ. ದಯವಿಟ್ಟು ತಂದೆ ತಾಯಿ ಮಕ್ಕಳ ಮೇಲೆ ಗಮನ ಇರಲಿ ಅಂತ ತಂದೆ ತಾಯಿಗೆ ಹೇಳ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಯಾವ ಯಾವ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೀರಾ ನೀವು?
ಸರ್, ನಮ್ಮದು ತಿಂಗಳು ಒಂದು ಕಾರ್ಯಕ್ರಮ ಇರ್ತದೆ ಸರ್, ಸಿಂಪಲ್ ಆಗಿ ವರ್ಷಕ್ಕೊಂದು ದಿನ ದೊಡ್ಡದಾಗಿ ಮಾಡ್ತಾರೆ. ಯಾಕಂದ್ರೆ ನಮ್ಮ ಉದ್ದೇಶ ಏನು ಗೊತ್ತಾ ಸರ್, ಪರಿಸರ, ವಿದ್ಯಾಭ್ಯಾಸ, ಏನೋ ಒಂದು ಮಾಡಬೇಕು, ಗುರಿ ಮುಟ್ಟಬೇಕು ಅಂತ ಹೋಗ್ತೇವೆ ಸರ್. ಹೆಚ್ಚಿನ ಇನ್ನೊಂದು ಹೇಳ್ತೀನಿ, ಎಲ್ಲರೂ ಮೋಜಿ ಮಸ್ತಿಗಳು ಸ್ವಲ್ಪ ಕಮ್ಮಿ ಮಾಡಿ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಫಸ್ಟ್ ಆಫ್ ಆಲ್ ಹೆಲ್ಪ್ ಮಾಡಬೇಕಾಗಿ ಎಲ್ಲರಿಗೂ ಕೋರ್ಕೊಂತೀನಿ.
ಓಕೆ ಸರ್, ಇನ್ಯಾರೋ ಒಬ್ಬರು ಮಾತಾಡಿ.
ಧನ್ಯವಾದಗಳು.
ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಹಾಗೂ ಈ ಸರಿ ಪ್ರತಿಭಾ ಪುರಸ್ಕಾರ ನೆರವೇರಿಸ್ಕೊಂಡು ಬಂದಿದ್ದೇವೆ. ಈ ಬಾರಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಂಡಿದ್ವಿ. ಆಯಾ ಶಾ ಕಾಲೇಜುಗಳಿಗೆ ನಾವು ತೆರಳಿ ಅವರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಮ- ಮಕ್ಕಳಿಗೆ ವಿದ್ಯಾ ಇನ್ಫಾರ್ಮೇಷನ್ ಕೊಟ್ಟು ಈ ಮಕ್ಕಳನ್ನ ಇವಾಗ ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ವಿ. ಮತ್ತು ಪ್ರತಿ ವರ್ಷವೂ ಹಾಗೂ ಪ್ರತಿ ಮಾಹೆಯು ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರ್ತೇವೆ. ಹಾಗೂ ಈಗ ಏನು ನಾವು ಮಕ್ಕಳಿಗೊಂದು ಗಿಡ ಅನ್ನೋದು ಕೊಟ್ಟಿದ್ದೀವಿ ಒಂದು ಸ ಅಭಿನಂದನಾ ಕಾರ್ಯಕ್ರಮದಲ್ಲಿ. ಆ ಗಿಡವನ್ನು ಅವ್ರ ಮನೆ ಹತ್ರ ನೆಟ್ಟು ಆ ಗಿಡ ಬೆಳೆದಾಗ ಆ ಮಕ್ಕಳು ಬೆಳೀತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೂವ್ ಮಾಡಿದ್ವಿ. ಇದು ಹೀಗೆ ಮುಂದುವರಿಯುತ್ತೆ ಅಂತ ನಾವು ಹೇಳ್ತಾ ಇದ್ವಿ Azad Yuva Foundation. Thank you.
ಹಾಂ, ಓಕೆ ಸರ್.
ಈ ಒಂದು ಪೋಷಕರಿಗೆ ಹಾಗೂ ಮಕ್ಕಳಿಗೆ ಭಗವದ್ ಇನ್ನು ಅದೇ ಅದೇ ರೀತಿ ಇವತ್ತಿನ ದಿನ ಯಾರು ಸ್ವಲ್ಪ ದ್ವಿತೀಯ ಪಿಯುಸಿ ಅತಿ ಹೆಚ್ಚು ಅಂಕಗಳಿರ್ತಕ್ಕಂಥ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಸಹ ಒಂದು ಗ್ರೂಪ್ ಫೋಟೋ ಇರುತ್ತೆ. ದಯವಿಟ್ಟು ಆ, ಯಾರು ಸಹ ಕಾರ್ಯಕ್ರಮದ ಮಧ್ಯದಲ್ಲಿ ಹೋಗಬಾರ್ದು. ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಗಿಸ್ತಾ ಇದ್ದಾರೆ. ಯಾಕಂದ್ರೆ ಇನ್ನು ನಾವು ಅಭಿನಂದನೆ ಮಾಡಬೇಕಾದಂತಹ ಮಕ್ಕಳಿದ್ದಾರೆ. ಹಾಗಾಗಿ ದಯವಿಟ್ಟು ಆ, ಎಲ್ಲರೂ ಕಾರ್ಯಕ್ರಮನ ಸಂಪೂರ್ಣವಾಗಿ ಮುಗಿಸ್ಕೊಂಡು ನಂತರ ಬ್ಯಾಟಿಂಗ್ ಮಾಡ್ಕೊಂಡು, ಅಂದ್ರೆ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಭಾರತಿ ಕಾನ್ಸರ್ ಸಭಾಂಗಣದ ಮಕ್ಕಳು ವರಲಕ್ಷ್ಮಿ ಹಾಗೂ ಲಕ್ಷ್ಮಿ ಇವರಿಗೆ ನಮ್ಮ ಆಜಾದ್ ಯುವ ಫೌಂಡೇಶನ್ ವತಿಯಿಂದ ಅಭಿನಂದನಾ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಬರಬೇಕು. ಊಟ ಬಂದಿದೆ. ಅತಿ ಹೆಚ್ಚು ಅಂಕಗಳನ್ನು ಎಲ್ಲರಿಗೂ ಸಹ ಆ, ಅದೇ ರೀತಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಅಕ್ಷಯ, ಸ್ನೇಹ, ನಿತ್ಯಶ್ರೀ. ಹ್ಮ್ ಕೇವಲ ಇನ್ನೊಂದು ಮೂರರಿಂದ ನಾಲ್ಕು ಮಕ್ಕಳಿದ್ದಾರೆ. ಒಟ್ಟಿಗೆ ಎಲ್ಲ ನಾವು ಬರ್ತೀವಿ, ಜಾಯ್ನ್ ಆಗೋಣ, ಒಟ್ಟಿಗೆ ಬ್ಯಾಟಿಂಗ್ ಮಾಡೋಣ. ಆ ಅಂಕಗಳನ್ನು ಗಳಿಸಿರ್ತಕ್ಕಂಥ ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಕ್ಕಳಿಗೆ ನಮ್ಮ ಆಜಾದ್ ಯುವ ಫೌಂಡೇಶನ್ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಮಕ್ಕಳ. ಯಾಕಂದ್ರೆ ಅದು ನಾವೆಲ್ಲ ಈಸಿ ಅಲ್ಲ, ನೈಂಟಿ ಸಿಕ್ಸ್ ಪರ್ಸೆಂಟ್ ನಮ್ದು ತಿಳಿವಲ್ಲ, ಅಂದ್ರೆ ಅದು ಅಷ್ಟು ಈಸಿ ಅಲ್ಲ. ಎಲ್ಲ ಮಕ್ಕಳಿಗೆ ನಮ್ಮ ಆಜಾದ್ ಯುವ ಫೌಂಡೇಶನ್ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆ. ಅಕ್ಷಿತಾ ಪ್ರಿಯ, ಹೇಮಾ, ಸ್ವಾತಿ, ಭರತ್ ಗೌಡ. ಅಕ್ಷಿತಾ ಪ್ರಿಯ, ಹೇಮಾ, ಸ್ವಾತಿ ಹಾಗೂ ಭರತ್ ಗೌಡ. ಅಕ್ಷರ ಪಿ ಯು ಕಾಲೇಜಿನ ಮಕ್ಕಳು.
ಇಲ್ಲ. ನನಗೆ ತುಂಬಾ ಖುಷಿ ಆಗುತ್ತೆ ಅವರು ಸನ್ಮಾನ ಮಾಡಿದ್ದಕ್ಕೆ, ಒಂದು ಸ್ಫೂರ್ತಿ ಸಿಕ್ತು. ಆಜಾದ್ ಯುವ ಫೌಂಡೇಶನ್ ಅವರು ಮುಂದೆ ಇದೇ ತರ ಆ, ಮಕ್ಕಳಿಗೆ welcome ಮಾಡಿ, ಎಂಕರೇಜ್ ಮಾಡಿ, ಅವ್ರಿಗೆ ಒಂದು ಸ್ಫೂರ್ತಿ ತುಂಬೋ ಹಾಗೆ ಮಾಡಲಿ ಅಂತ ಕೇಳ್ಕೊತೀನಿ. ಆ, ನನಗೆ ತುಂಬಾ ತುಂಬಾ ಹೆಮ್ಮೆ ಆಯ್ತು, ನಾನು ಇಷ್ಟು ಸಾಧಿಸಿದೀನಿ ಅಂತ. ಮುಂದೆ ಹೀಗೆ ಆ, ಮುಂದೆ ಫ್ಯೂಚರ್ ಅಲ್ಲೂ ಈಗ ಓದ್ತೀನಿ ಅನ್ನೋ ಒಂದು ಸ್ಫೂರ್ತಿ ತುಂಬಿದ್ರು. ಹೀಗೆ ನಡೆಸ್ಕೊಂಡು ಹೋಗ್ಲಿ. ಧನ್ಯವಾದ. ಓದಿ ಈ ತರ ಎಲ್ಲ ಮಾಡಿದ್ರು ಮಾಡಿದ್ದಕ್ಕೆ ಅವ್ರ ಕಡೆಯಿಂದ ಸನ್ಮಾನ ಮಾಡಿದ್ದಕ್ಕೆ ತುಂಬಾನೇ ತುಂಬಾ thanks. ಈ ತರನೇ ಮುಂದಕ್ಕೂ ಮಾಡ್ಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. Thank you.
ನಮ್ಮ ಆಜಾದ್ ಯುವ ಫೌಂಡೇಶನ್ ವತಿಯಿಂದ ಒಂದು ಸಣ್ಣ ಸನ್ಮಾನ. ಅದೇ ರೀತಿ ಮಕ್ಕಳು ಹಾಗೂ ಪೋಷಕರು ದಯವಿಟ್ಟು ಗ್ರೂಪ್ ಫೋಟೋ ಇರುತ್ತೆ, ಎಲ್ಲ ದಯವಿಟ್ಟು ಸಿದ್ಧರಾಗಿರ್ಬೇಕು. ಎಲ್ಲ ಮಕ್ಕಳು ಹಾಗೂ ಪೋಷಕರು
ನೋಡಿ ಸರ್.
ಎಲ್ಲ ಒಂದು ಇವತ್ತು ಅಭಿನಂದನೆಗೆ ಅಭಿನಂದನಾ ಸಮಾರಂಭಕ್ಕೆ ಬಂದಿದ್ದಂತಹ ಎಲ್ಲ ಮಕ್ಕಳು ಹಾಗೂ ಮಕ್ಕಳ ಜೊತೆ ನಮಗೆ ಫೋಟೋ ಇರುತ್ತೆ. ದಯವಿಟ್ಟು ಎಲ್ಲ ಈಗ ಅಭಿನಂದನೆ ಏನು ಏನು ಅಲ್ಲಿ ಸ್ಕೋರ್ ಮಾಡಿದ ಮಕ್ಕಳನ್ನ ದಯವಿಟ್ಟು ವೇದಿಕೆಯ ಕೆಳಭಾಗಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂದ್ರೆ ನಮ್ಮ ಬಿಸಿ ಶ್ರೀಧರ್
ದೇವರು
ಹಾಗಾದ್ರೆ
ಒಂದು
ಬಹಳ
ಹೋಗಿ ಸರ್, ಹೋಗಿ ಸರ್.
ಅಂಕ ಗಳಿಸಿದ ಎಲ್ಲ ವಿದ್ಯಾರ್ಥಿಗಳಿಂದ ಎಲ್ಲ ಮಕ್ಕಳಿಗೂ ಆ, ನಮ್ಮ ಆಜಾದ್ ಯುವ ಫೌಂಡೇಶನ್ ವತಿಯಿಂದ.
ಸ್ವಲ್ಪ ಫೋಟೋ ಮೂವ್ ಇಟ್ಕೊಳ್ಳಿ, ಸ್ವಲ್ಪ ಮೂವ್ ಮಾಡಿ. ಇಲ್ಲ ಹಂಗೆ ಸ್ವಲ್ಪ ಮುಂದೆ ಎಳೆದು ಬಿಡ್ರಿ ಫೋಟೋ, ಮುಂದೆ ಎಳೆದು ಬಿಡ್ರಿ. ಸ್ವಲ್ಪ ಏನು ಹಾ, ಕೆಳಗೆ ಇಟ್ಕೊಳ್ಳಿ. ಹಾಗೆ.
Azad Yuva Foundation ಇಂದ ನನಗೆ ಫೋನ್ ಬಂದಿತ್ತು, ಸನ್ಮಾನ ಇದೆ ಬನ್ನಿ ಅಂತ. ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಈಗಲೇ ಮಕ್ಕ ಇಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಿ, ಹಾರೈಸಿ, ಅವ್ರನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀವಿ. ನನಗೆ ತುಂಬ ಖುಷಿ ಆಯಿತು, ನಮ್ಮಮ್ಮ ಅವರು ತುಂಬ ಖುಷಿ ಆಯಿತು.
ಯಾವ ರೀತಿ ಓದ್ರಿ ನೀವು ಇಷ್ಟ ಅಂಕ ಬರೋದು? ಪ್ರಿಪ್ರೇಷನ್ ಯಾವ ರೀತಿ ಇತ್ತು ನಿಮ್ಗೆ?
ನಮ್ಮದು ಪ್ರಿಪ್ರೇಷನ್ ತುಂಬ ಚೆನ್ನಾಗಿತ್ತು ಸರ್. ರಾತ್ರಿ ಎಲ್ಲ ಕಷ್ಟಪಟ್ಟು ಓದಿದ್ದೀವಿ. ಸೊ ಅವರು ನಾವು ಟೀಚರ್ಸ್ ಹೇಗೆ ಕೇಳ್ತೀವೋ ಆಗ ಕೇಳಿಸ್ಕೊಂಡು ಓದ್ಕೊಂಡು ಕುತ್ಕೊಂಡ್ರೆ ಸಾಕು, ಅವರು ತುಂಬ ಚೆನ್ನಾಗಿ ಅಂಕಗಳನ್ನ ಪಡಿಬೋದು. ಕಷ್ಟಪಡಬೇಕು. Hard work, where is hard work there is a success ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು. ಹಾಗೆ ಓದ್ಕೊಂಡು ಹೋಗಬೇಕು ಎಲ್ಲ ವಿದ್ಯಾರ್ಥಿಗಳು. Thank you.
Okay.
ಒಂದೇ ನಮ್ಮ ಎರಡೇ ನಿಮಿಷ.
ನನ್ನ ಹೆಸರು ಸಂಜನಾ. ನಾನು ಸಾಯಿರಾಮ್ ಕಾಲೇಜಲ್ಲಿ ಓದ್ತಿದ್ದೀನಿ. ನಂದು ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಬಂತು. ಅದಕ್ಕೆ ನಾನು ನಮ್ಮ ಪೇರೆಂಟ್ಸ್ಗೆ ಹಾಗೂ ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಆದ ಆನಂದ್ ಸರ್ ಹಾಗೂ ನಮ್ಮ ಕಾಲೇಜ್ ಟೀಚರ್ಸ್ಗೆ ಎಲ್ಲರಿಗೂ ತುಂಬಾ thanks ಹೇಳ್ತೀನಿ. ಹಾಗೂ ಹಾಗೂ ಆ, ಆಜಾದ್ ಫೌಂಡೇಶನ್ ಅವ್ರಿಗೆ ತುಂಬ ತುಂಬಾ ತುಂಬ thanks ಅಂತೀನಿ.
ಇವತ್ತೇನು ಕಾರ್ಯಕ್ರಮ ಮಾಡಿದೆ ಅದೇ?
ಯಾಕಂದರೆ ಸ್ಟೂಡೆಂಟ್ಸ್ಗೆ ಈ ಥರ ಮಾಡೋದ್ರಿಂದ ಅವ್ರಿಗೆ ಇನ್ನೂ ಈ ಥರ ಜಾಸ್ತಿ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕಾಗಿ ನಾನು ಅವ್ರಿಗೆ ತುಂಬಾ ತುಂಬ thanks ಹೇಳ್ತೀನಿ.
Okay, thank you.